Hey
Hi friends, welcome back to my YouTube channel. ಇವಾಗ 5 ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಏಯ್, ಎಲ್ಲಿ ಕುಂತ ಆಟ ಆಡೋದು? ಐರಾ ಇಲ್ಲೋಡು, ಎಲ್ಲಿ ಕುಂತ ಆಟ ಆಡೋದು? ಅದು ಹಿಡ್ಕೋಬಾರ್ದು ಬಾಯಾಗ. ಸರಿ ತೆಗಿ ತೆಗಿ ತೆಗಿಯೋದು. ಬೆಳಗ್ಗಿನ ವಿಡಿಯೋ ಹಾಕ್ತಿದ್ದೆ ಫ್ರೆಂಡ್ಸ್, ವಿಡಿಯೋ ಮಾಡ್ತಿದ್ದೆ. ಸ್ವಲ್ಪ ಹೊಲದ ಕೆಲಸ ಇರೋದ್ರಿಂದ ವಿಡಿಯೋ ಮಾಡೋದಾಗವಲ್ತು. ಅವ್ರು ಬೇಗ ಬೇಗ ಹೋಗ್ಬೇಕಲ್ಲ, ಹಂಗಾಗಿ ಅಡುಗೆ ಬೇಗ ಬೇಗ ಮಾಡ್ತಾಯಿರ್ತೀನಿ. ಇವಾಗ ಚಿಕನ್ ತೊಗೊಂಬಂದಿದ್ದಾರೆ, ಚಿಕನ್ ತಗೊಂಬಂದು ಕೊಟ್ಟಿದ್ದಾರೆ. 1-2 kg ಇದೆ ಒಂದು ಚಿಕನ್, 2 kg ಇಲ್ಲ, 1.5 kg ಮೇಲೆ ಇದೆ. ಇದು ತೊಳ್ಕೊಂಬರ್ತೀನಿ ಚೆನ್ನಾಗಿ. ಮುಂಜಾನೆ ಸಜ್ಜೆ ರೊಟ್ಟಿ ಮಾಡಿದ್ದೆ, ಇವಾಗ ಜೋಳದ ರೊಟ್ಟಿ ಮಾಡಬೇಕು. ಇವಾಗ ಮಸಾಲೆನ ಹುರ್ಕೋತೀನಿ. 3 ಟೊಮೆಟೊ ತೊಗೊಂಡಿದ್ದೀನಿ. ಇದೆಲ್ಲ ನನ್ನ ಮಗಳು ತಿಂದುಬಿಟ್ಟಿದ್ದು. ಪ್ರತಿಯೊಂದು ಸರ್ತಿಗೊಂದು ಬೇಕು. ಒಂದು ದಿನಕ್ಕೆ 3 ಹಣ್ಣು ತಿಂತಾವಳು. ಅಷ್ಟು ಪೂರ್ತಿನೇ ತಿನ್ನೋದಿಲ್ಲ, ಒಂದು ಹಣ್ಣು ಪಾರು ಮಾಡೋದಿಲ್ಲ. ನಟ್ಟಗೆ ಕಡ್ದು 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 ಇಟ್ಟುಬಿಡ್ತಾಳೆ. ಕೊಬ್ಬರಿನ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಸ್ವಲ್ಪ ಮುರಿದು ಹುರಿಬೇಕು, ಸ್ವಲ್ಪ ಕರ್ಕಾಗಂಗೆ ಹುರಿಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇದು ಸ್ವಲ್ಪ ಎಲ್ಲ ಕರಿ ಒಂಥರ ಎಲ್ಲ ಕಲರ್ ಎಲ್ಲ ಚೇಂಜ್ ಆಗಬೇಕು, ಕಪ್ಪಾಗಬೇಕು. ಅಲ್ಲಿವರೆಗೂ ಫ್ರೈ ಮಾಡಬೇಕು ಇದನ್ನು. ಇದರಿಂದನೇ ಟೇಸ್ಟ್ ಕೊಡೋದು. 1-2 ಸ್ಪೂನಷ್ಟು ಪುಟಾಣಿ ತೊಗೋಬೇಕು. ಈ ರೀತಿ ಮಾಡೋದ್ರಿಂದ ನಾಟಿ ಹುಂಜ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. 5 ಈರುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್, 5 ಈರುಳ್ಳಿ ಹಾಕ್ತೀನಿ. ಇವನ್ನೂ ಅಷ್ಟೇ ಕುಕ್ಕರ್ದಾಗ ಮಾಡ್ತೀನಿ, ಇದು ಬೇಯೋದಿಲ್ಲ ಜಲ್ದಿ. ಮುಂಜಾನೆ ತುಂಬಾ ಕೆಲಸ ಇತ್ತು. ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ್. 2 ಗಂಟೆಗೆ ತಂದು ಕೊಟ್ಟಿದ್ದಾರೆ. ಎಣ್ಣೆ ಏನು ಹಾಕೋದಿಲ್ಲ ನಾನು, ಹಂಗೇ ಹುರಿತೀನಿ. ಇವು ಮಾತ್ರ. ಐರಾ ಜವಾರಿ ಚಿಕನ್ ಮಾಡೋದ್ರಲ್ಲಿರುತ್ತೆ, ತುಂಬ ಟೇಸ್ಟಿಯಾಗಿ ಆಗುತ್ತೆ. ಫಾರಮ್ ಕೋಳಿದೇ ಇವಾಗ ಜಾಸ್ತಿ ಇಷ್ಟ, ಅದು ಬೇಗ ಬೇಗನೆ ಆಗಿಬಿಡುತ್ತೆ. ಹಂಗಾಗಿ ಇದು ಲೇಟಾಗಿ ಆಗುತ್ತೆ, ಕುಕ್ಕರ್ದಲ್ಲಿ ಮಾಡ್ತೀನಿ ಅದಕ್ಕೆ. ಇವಾಗ ಬೆಳಗ್ಗೆಗಿನ ಜಾಸ್ತಿನೇ ಆಗುತ್ತೆ ಕೆಲಸ. ಐರಾ ಹೊರಗೆ ಆಟ ಆಡಕತ್ತಾಳ.
ಟೈಮ್ ಆಕತ್ತೆ, 5:30 ಹಂಗಾಗಿದೆ ಟೈಮು. ಇವಾಗ ಕಾಟ ಮಾಡ್ತಾರೇನೋ ಹೊಲ್ದೊಳಗೆ, ಹಂಗಾಗಿ ಹೋದ್ರವರು ಕಾಟ ತೊಗೊಂಡು. ಬೆಂಕಿಯಲ್ಲೇ ಹಾಕಿ ಉರಿಬೋದಾಗಿತ್ತು, ಈ ರೀತಿ ಇಟ್ಟರೆ ಆಗೋದಿಲ್ಲ. ನನಗೆ ಹೆಂಗೆ ಸುಡ್ಬೇಕಂತ ಗೊತ್ತಿಲ್ಲ. ಒಲೆಯಾಗಾದ್ರೆ ಸುಡ್ಬೋದು, ಗ್ಯಾಸ್ ಮ್ಯಾಗ ಹೆಂಗೆ ಸುಡ್ಬೇಕು? ಸ್ಮೆಲ್ ಬರ್ತದೇನು ಗ್ಯಾಸಿಂದ. ಇದೆಲ್ಲ ಸ್ವಲ್ಪ ಗಮ್ ಅಂತ ಸ್ಮೆಲ್ ಬರಬೇಕು, ಆಮ್ಯಾಗ ತೆಗಿಬೇಕು ಇದನ್ನು. ಅಲ್ಲಿವರೆಗೂ ಫ್ರೈ ಮಾಡ್ತಾ ಇರ್ಬೇಕು ಹಿಂಗೆ. ಜೀರಿಗೆ, ಲವಂಗ, ಮೆಣಸು, ಚಕ್ಕೆ ಇಷ್ಟೇ ತೊಗೊಂಡಿರೋದು ನಾನು, ಏನು ಸೇರಿಸಲ್ಲ. 1-2 ಸ್ಪೂನು ಪುಟಾಣಿ ಹುರುಗಡ್ಲೆ ಅಷ್ಟೇ ತೊಗೋತೀನಿ, ಮತ್ತೇನು ತೊಗೋದಿಲ್ಲ. ಒಂದು 3 ಟೊಮಾಟೊ. ಫಾರಮ್ ಕೋಳಿ ಚಿಕನ್ಕಿನ್ನ ಇದು ತುಂಬ ಟೇಸ್ಟಿಯಾಗಿ ಆಗುತ್ತದೆ. ಏನಮ್ಮ ಟಿಶ್ಕ, ಏ ಎಲ್ಲಿ ಹೋಗಿದ್ದೆ ಮಮ್ಮ ನೀನು? ಹಾಂ ಐರ, ಎಲ್ಲಿ ಹೋಗಿದ್ದೆ ಇಟ್ಟತನ? ಏಯ್ ಒದಿಬಾರ್ದ ಜೇಜಿ. ಎಲ್ಲಿ ಹೋಗಿದ್ದು ನೀನು? ಯಾರು ಬರಲಿಲ್ಲ ನಿನ್ನ ಜೊತೆ ಆಟ ಆಡೋಕ್ಕೆ? ಹೋದಾ ಐರ? ಯಾರು ಇಲ್ಲಿ ಬರಲಿಲ್ಲ ಮಮ್ಮಿ ಯಾರು? ಇದೇ ರೀತಿ ಟೊಮೊಟೊನ ಹಂಗೆ ಹುರ್ಕೋಬೇಕು. ತೊಳೆದಿದ್ದೀನಿ. ಇದೇ ರೀತಿ ಫ್ರೈ ಮಾಡಬೇಕು ಚೆಂದ. ಈ ಇಡ್ಲಾನ ನೋಡವ್ವ, ಆತದಂತ ಗೊತ್ತಿದ್ದು ಮತ್ತೆ ಇಡ್ತಾಳ ಮಮ್ಮಿ. ಏನು ಬೇಕು ಅದೇ ಮುಟ್ಬೇಡವ ನೀನು, ಅದಕ್ಕೆ ನಾನು ಎತ್ತಿಗೆದಿಲ್ಲ ನಾನು. ಹೋಗವ ಹೋಗಿ ಕರ್ಕೊಂಡು ಹೋಗ್ರಿ. ಇವತ್ತು ಉಮ್ಮ ಉಂಡಿಲ್ಲವ ಆಕಿ, ಉಮ್ಮ ಮಾಡಾಕತ್ತೀನಿ. ಬಾಯ್ ಟಾಟಾ. ಆಟ ಆಡಿ ಹೋಗ್ರಿ, ಬರ್ತೀನಿ ಹೋಗಿ ನಾನು. ನಮ್ಮ ಅತ್ತೆಯವ್ರು ಬರ್ಬೇಕಾದ್ರೆ 7 ಗಂಟೆ ಆಗುತ್ತೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ಬೇಗ ಬೇಗ ಕೆಲಸ ಮುಗಿಸ್ಬೇಕು ನಾನು. ಹತ್ತಿ ಸುರುವುದು ಅದು ನಡೆಯುತ್ತೆ. ಆಕಿನ ಎತ್ಗಳಕ್ಕೆ ಒಂದು ಆಳ ಬೇಕು ಇವಾಗ ನಮಗೆ. ಅವ್ರು ಬಂದಾಗ ಮಾಡ್ಕೊಂತ ಕುಂತ್ರೆ ಬೈತಾರೆ ನನಗೆ, ಹಂಗಾಗಿ ಬೇಗ ಬೇಗನೆ ಮಾಡಬೇಕು. ಇವು ಮಿಕ್ಸಿಗೆ ಹಾಕ್ಕೊಂಬರ್ಬೇಕು ಇವಾಗ. ಅನ್ನ ಉದುರಿರ್ಬೇಕು ಫ್ರೆಂಡ್ಸ್, ಮೆತ್ತಗಾದರೆ ಅದನ್ನು ಊಟ ಮಾಡಲ್ಲ ಯಜಮಾನ್ರು, ಹಂಗದಾರ. ಇವಾಗ ಇದಾಗಿದೆ, ಇವಾಗ ಬಸಿತೀನಿ ಇದನ್ನು. ಬಸ್ತು ಮಾಡಿದ್ರೇ ಊಟ ಮಾಡೋದವರು, ಹಂಗೆ ಮಾಡಿದರೆ ಉಣೋದಿಲ್ಲ. ಹಂಗಾಗಿ ಉದುರಿರ್ಬೇಕು ಅವ್ರಿಗೆ. ಟೊಮೊಟೊನ ಬೆಂದಿವೆ, ಚೆನ್ನಾಗಿ ಫ್ರೈ ಆಗಿವೆ ಇವು. ಒಂದು ಸ್ವಲ್ಪ ಹುರ್ಕೊಳ್ಳೋಣ.
ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ, ಮೆಣಸು, ಒಂದು ಸ್ಪೂನ್ ಮೆಣಸು, ಒಂದು ಸ್ಪೂನ್ ಲವಂಗ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಒಂದೆರಡು ಪೀಸ್ ಚಕ್ಕೆ. ಗಸಗಸೆ ಇದ್ದರೆ ಹಾಕ್ಬೋದು, ಇಲ್ಲ ನಾ ಯೂಸ್ ಮಾಡೋದಿಲ್ಲ. ಅದಕ್ಕೆ ಗಸಗಸೆ ನಾಟಿ ಚಿಕನ್ಗಾಗಲಿ ಯಾವುದಕ್ಕೆ ಆಗಲಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅದು. ಇವಾಗ ಒಂದು ಸ್ವಲ್ಪ 1-2 ಸ್ಪೂನಷ್ಟು, 2 ಸ್ಪೂನಷ್ಟಿದೆ ಹುರಿಗಡಲೆ. ಜಾಸ್ತಿ ಹಾಕ್ಬಾರ್ದು ಇದು. ಇದು ನುಣ್ಣಗೆ ಎಷ್ಟಾಗುತ್ತೆ ಅಷ್ಟು ನುಣ್ಣಗೆ ರುಬ್ಕೊಂಬರ್ಬೇಕು. ಇಷ್ಟು ಕೊತ್ತಂಬರಿ ತೊಗೊಂಡಿದ್ದೆ ನಾನು, ಒಂದು ಕಟ್ಟಾಗುತ್ತೆ ಇದು. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಅರ್ಧ ಪೇಸ್ಟ್ ತೆಗೆದಿದ್ದೀನಿ, ಇನ್ನು ಅರ್ಧ ಪೇಸ್ಟ್ ಇದೆ. ಇವಾಗ ಕೊತ್ತಂಬರಿನ ಹುರಿದು ಹಾಕ್ತೀನಿ, ರುಬ್ಕೊಂಬರ್ತೀನಿ ಮತ್ತೆ. ಹಿಂಗಾಗಿದೆ ಫ್ರೆಂಡ್ಸ್ ಇದು. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೋಣ ಫ್ರೆಂಡ್ಸ್, ಇದು ಅಷ್ಟೊಂದು ಇದ್ರೊಳಗೆ ನೆಣ ಇರೋದಿಲ್ಲ. ಚೆನ್ನಾಗಿ ಬಿಸಿ ಆಗ್ಬೇಕು ಎಣ್ಣೆ. ಇದಾಗಿದೆ ಇವಾಗ. ಮಸಾಲೆಲ್ಲ ಒಂದು ಸತಿ ಎಣ್ಣೆಲ್ಲ ಫ್ರೈ ಆಗ್ಬೇಕು. ಇದನ್ನು ಮಾಡಿಲ್ಲ ಫ್ರೆಂಡ್ಸ್, ಇದು ನಮ್ಮಮ್ಮ ಮಾಡ್ತಿದ್ಲು, ಹಾಗಾಗಿ ಅವ್ರು ನೋಡಿ ನಾ ಕೊಬ್ಬರಿ ಹಾಕೋದಿಲ್ಲ, ಜಾಸ್ತಿ ಯೂಸ್ ಮಾಡೋದಿಲ್ಲ ಕೊಬ್ಬರಿ. ನಾಟಿ ಕೋಳಿಗೆ ಯೂಸ್ ಮಾಡ್ಬೇಕಂತ ಹಂಗಾಗಿ ನಾನು ಯೂಸ್ ಮಾಡಿದ್ದೀನಿ ಇವತ್ತು. ಸ್ವಲ್ಪ ಎಣ್ಣೆ ಎಲ್ಲ ತೇಲ್ಬೇಕು ಮಸಾಲೆ ಒಳಗೆ. ಈ ರೀತಿ ಆಗಬೇಕು. ಇವಾಗ ಚಿಕನ್ ಸ್ವಲ್ಪ ಸುಕ್ಕ ಮಾಡಬೇಕಲ್ಲ, ಸ್ವಲ್ಪ ತೆಗಿತೀನಿ. ಇಷ್ಟು ಸುಕ್ಕ ಮಾಡೋಣ. ಕರೆಂಟ್ ಹೋಯ್ತು ನೋಡಿ ಫ್ರೆಂಡ್ಸ್. ನಮ್ಮದು ಇನ್ವರ್ಟ್ರ್ ಇದೆ, ಹಂಗಾಗಿ ನಡೆಯುತ್ತೆ. ಏನು ಬೇಕು ಮಮ್ಮಿ, ಯಾಕೆ ಬಂದು ಮತ್ತೆ? ಜಾಸ್ತಿ ತೊಳಿಬಾರ್ದು ಚಿಕನ್ನು. 2 ಸತಿ ತೊಳೆದಿದ್ದೀನಿ ನಾವು, ಒಂದು ಸತಿ ತೊಳಿಬೇಕು ಆ ರೀತಿ ಇಷ್ಟ ಆಗೋದಿಲ್ಲ, ಹಂಗಾಗಿ 2 ಸತಿ ತೊಳೆದಿದ್ದೀನಿ. ಈ ರೀತಿ ಮಾಡಿದರೆ, ನಂದು ನಾನೇ ಮಾಡಿದರೆ ಊಟ ಸೇರಲ್ಲ ಫ್ರೆಂಡ್ಸ್. ಬೇರೆದಾರು ಮಾಡಿದ್ರೆ ಊಟ ಮಾಡ್ತೀನಿ ಜಾಸ್ತಿ. ಏನು ಬೇಕು ಏನು ಬೇಕು ಏನು ಬೇಕು ಬಾ. ಸ್ವಲ್ಪ ಅರಿಶಿಣ ಸೇರಿಸಿ ಮಿಕ್ಸ್ ಮಾಡ್ತೀನಿ. ವಿಡಿಯೋ ಮುಗಿಯೋತನ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ. ಚೆನ್ನಾಗಿ ಮಿಕ್ಸ್ ಆಗಲಿದೆ. ನಾ ಏನು ವಿಜಿಲ್ ಹಾಕೋದಿಲ್ಲ, ಹಂಗೇ ಸ್ವಲ್ಪ ಬಿಡ್ತೀನಿ ಸ್ವಲ್ಪ ಹೊತ್ತು. ಏನು ಬೇಕು ಮತ್ತೇನು ಬೇಕು? ಸರಿ ಇಲ್ಲಿ ಯಾರು ನೋಡಿ, ತಗ ತಗ ಅದು ತಗ, ಇಲ್ಲಿ ಯಾರು ನೋಡು. ಇದು ಬಿಳಿಸಿಟ್ಟಿಗೆ ಮತ್ತೆ ನಾನು. ಹಾಂ, ಅಲ್ಲೇ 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 ಇಲ್ಲೇ ಮಾ ಗುಂಡ. ಅರ್ಧ ಬಟ್ಲು ಖಾರ ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಒಂದು 4ರಿಂದ 5 ಸ್ಪೂನ್ ಇದೆ ಖಾರ. ಲವಂಗ ಮೆಣಸು ಹಾಕಿದ್ವಲ್ಲ, ಹಾಗಾಗಿ ಖಾರ ಹಾಕ್ತೀನಿ ಇವಾಗ.
ಈ ರೀತಿ ಆಗಿದೆ. ಅವ್ರು ಕಟ್ ಮಾಡಿದ್ದೆ ಫೈನಲಿ ಇಲ್ಲಿ ಕಟ್ ಮಾಡೋಕ್ಕಾಗೋದಿಲ್ಲ ಇದು ಚಿಕನ್, ಹಂಗಾಗಿ ಅಲ್ಲೇ ಕಟ್ ಮಾಡ್ಸ್ಕೊಂಬಂದಿದ್ದಾರೆ ಇವಾಗ ಅವರು. ಇದು ಹಾಕ್ತಾಯಿದ್ದೀನಿ ರುಬ್ಬಿರ್ತಕ್ಕಂಥ ನೀರಲ್ಲಿ ಒಂದು ಗ್ಲಾಸ್ ಅಷ್ಟಿದೆ ನೀರು ಹಾಕಿದ್ದೀನಿ. ಸ್ವಲ್ಪ ಜಲ್ದಿ ಬೇಗನೆ ಆಗುತ್ತೆ ಇದು. ಈ ರೀತಿ ಕುಕ್ಕರಲ್ಲಿ ಹಾಕೋದ್ರಿಂದ, ಒಲೆ ಮೇಲೆ ಮಾಡೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ. ಒಲೆ ಇಲ್ಲ ನಮ್ಮ ಮನೆಯಲ್ಲಿ, ಹಂಗಾಗಿ ಬರೀ ಗ್ಯಾಸ್ ಮ್ಯಾಗೆ ನಡೀತಿದೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ. ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಮರ್ತೋಗಿದ್ದೆ. ಇದ್ರಾಗೆ ಹಾಕಿದರೆ ಹಾಗೆ ಎಲ್ಲ ಸ್ಮೆಲ್ ಹೋಗಿಬಿಡುತ್ತದೆ. ಅವಾಗ ಹಾಕ್ಬೇಕಾಗಿತ್ತು, ನಾನು ಮರ್ತೋಯ್ತು. ಏ ಮಾಮ ಮಾಮ ಬಿಡು ಮಾಮ. ಬೆಳ್ಳುಳ್ಳಿ ಯೂಸ್ ಮಾಡಬೇಕಾಗಿತ್ತು, ನಾನು ಬೆಳ್ಳುಳ್ಳಿ ಯೂಸ್ ಮಾಡಿಲ್ಲ, ಬರೀ ಈರುಳ್ಳಿ ಯೂಸ್ ಮಾಡಿದ್ದೀನಿ. ಪೇಸ್ಟ್ ಹಾಕಿದ್ದೀನಲ್ಲ, ಇವಾಗ ಸರಿ ಹೋಗುತ್ತೆ. ಇದೊಂದು ಚರಿಗೆ ಹಾಕಿಬಿಡ್ತೀನಿ ನೀರು, ಸಾಕಿಷ್ಟೆ. ಇಷ್ಟ ಆಗಿದೆ. ಇವಾಗ ವಿಜಿಲ್ ಹಾಕಿಬಿಡೋಣ. ಇವಾಗ ವಿಜಿಲ್ ಹಾಕಿಬಿಡೋಣ. ಏ ಮಮ್ಮ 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 ಬಿಡು, ಉಣಿಸ್ತೀನಿ ಬಿಡು, ಉಣಿಸ್ತೀನಿ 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 ಉಣಿಸ್ತೀನಿ. ಹ್ಞೂ ತಗೋ. ಹ್ಞೂ ಏ ಮುಟ್ಬಾರ್ದು. ಹ್ಞೂ ಮತ್ತು ಅವಾಗೇ ಉಣ್ಸಕತ್ರ ಉಣ್ಲಿಲ್ಲ ಅವಾಗ, ಏನು ಮಾಡಲ ನಾನು? ಹ್ಞೂ ನನ್ನ ಮಗಳು ಅನ್ನನೇ ಊಟ ಮಾಡೋವಳು ಫ್ರೆಂಡ್ಸ್, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಬೆಳಗ್ಗೆ ಉಂಡಿಲ್ಲ, ಮಧ್ಯಾಹ್ನ ಉಂಡಿಲ್ಲ, ಈಗ ಉಮ್ಮ ಅನ್ನಕತ್ತಾಳ ಬಿಸಿ ಅನ್ನ ಮಾಡಿದಕ್ಕೆ. ಅನ್ನ ಬಿಟ್ಟರೆ ಬೇರೆ ಏನು ತಿನ್ನೋದಿಲ್ಲ, ಬಾದಾಮಿ ಗೋಡಂಬಿ ಯಾವುದು ತಿನ್ನೋದಿಲ್ಲ, ಏನು ಹಾಕಿರೋ ಹಾಲು ತಿನ್ನೋದಿಲ್ಲ. ತರಿ ಬ್ಯಾನಿ ನನ್ನ ಸಲ. ಹ್ಞೂ ಸಾಕಾಗ್ಯದ ನನಗೆ ನಿನ್ನ ಸರಿ ಹೊಡಿತೆ ನನಗೆ. ಎಲ್ಲ ಕಡೆ ಕರೆಂಟ್ ಹೋಗಿದೆ ಫ್ರೆಂಡ್ಸ್, ಹಾಗಾಗಿ ಎಲ್ಲನೂ ಬಂದ್ ಮಾಡಿ ಬಂದೆ. ಕರೆಂಟ್ ಹೋಗಿ ಇನ್ನೂ ಬಂದಿಲ್ಲ ನಮ್ಮ ಅತ್ತೆಯವರು. 7 ಗಂಟೆ ಆಗೋಯ್ತು, ಆಗೋಯ್ತಿದ್ರು ಟೈಮು. ಇವಾಗ ಎತ್ಕೊಂಡು ಮಾಡ್ಬೇಕಲ್ಲ ಕೆಲಸ. ತಗೋತ ಬೂತ ಬೂತ ಯಾಕೆ ಹೇಳು. ನನಗೆ ಕುಕ್ಕರ್ ಕೂಗೋದಂದರೆ ಭಯ ಆಗುತ್ತೆ ಫ್ರೆಂಡ್ಸ್, ಅದಕ್ಕೆ ನಾನು ಕುಕ್ಕರ್ದಾಗ ಜಾಸ್ತಿ ಮಾಡೋದಿಲ್ಲ ಅಡುಗೆ. ಏನೋ ಗೊತ್ತಿಲ್ಲ, ಒಂಥರ ಭಯ ನನಗೆ ಇದನ್ನು ನೋಡಿದ್ರೆ ಅಂತೇಳಿ ಪ್ರಯತ್ನ ಪಡಕತ್ತೀನಿ. ಹಾಗೆ ಇವಾಗ ವಿಜಿಲ್ ಹೊಡೆಯೋ ಮೂಮೆಂಟ್ ಇದೆ, ಇವಾಗ ಭಯ ಆಗ್ತಿದೆ. ನೋಡೋಣ, ಅಂತೂ ಇಂತೂ ಬಂತು. ಕರೆಂಟ್ ಬಂದವು. ಎಣ್ಣೆ ಹಾಕ್ತೀನಿ ಒಂದು 4 ಸ್ಪೂನು. ಎಷ್ಟಾಗುತ್ತೆ ನೋಡೋಣ. ಆಗುತ್ತೆ ಆಗುತ್ತೆ ಪರವಾಗಿಲ್ಲ. ಡಬ್ಬಿ ಒಳಗಿದೆ ಎಣ್ಣೆ ಹಾಕಬೇಕು ಇವಾಗ. ಸಾಕಿಷ್ಟು, 4 ಸ್ಪೂನ್ ಅಷ್ಟೆ. 1 ಸ್ಪೂನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ.
ಫ್ರೈ ಮಾಡೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕಿದು. ಅದಕ್ಕೆ ಆಗಲೇ ಮರ್ತೋಯ್ತು, ಹಂಗೇನು ಪರವಾಗಿಲ್ಲ, ನಡೆಯುತ್ತೆ. ಇವಾಗ ಮಸಾಲೆ ಹಾಕ್ತಾಯಿದ್ದೀನಿ. ಸೇಮ್ ಮೆಥಡ್ ಅಷ್ಟೇ, ಸ್ವಲ್ಪ ಅದು ರಸಮ್ ಇರುತ್ತೆ, ಇದು ಸುಕ್ಕ ಇರುತ್ತೆ ಅಷ್ಟೇ. ನಾ ಮಾಡಿದ್ದು ನನಗೆ ಇಷ್ಟನೇ ಆಗಲ್ಲ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಬೇರೆ ಇದು ತಗೊಂಬಂದ್ಬಿಟ್ಟಿದ್ರೆ. ಮಾಮೂಲಿ ಚಿಕನ್ ಆದ್ರೆ ಹೆಂಗಾರು ನಡೀತಿತ್ತು. ಇದು ಜವಾರಿ ಚಿಕನ್ನು ನನಗೆ ಅಷ್ಟೊಂದು ಇಷ್ಟ ಇಲ್ಲ. ಇದು ಉಣೋರಿಗೆ ಚೆಂದ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಆ ಚಿಕನ್ ಅಂದರೆ ತುಂಬಾ ಇಷ್ಟ. ಮಟನ್ ಇಷ್ಟ ನನಗೆ ತುಂಬ ತುಂಬ ಅಂದರೆ ಮಟನ್ ಇಷ್ಟ. ನಾವು ಓನ್ಲಿ ನಾನ್ ವೆಜ್ ಪ್ರಿಯರ್, ವೆಜ್ ಜಾಸ್ತಿ ತಿನ್ನೋದಿಲ್ಲ ವೆಜ್. ಇವತ್ತು ಹೆಸ್ರು ಗುಗ್ಗರಿ ಮಾಡೀನಿ ಬೆಳಗ್ಗೆ, ಸಾಂಬಾರಿ ಅಂದೆ. ಇವಾಗ ಜಸ್ಟ್ ಒಂದು ಸೀಟಿ ಇದೆ. ಇದು ಸೌಂಡ್ ಕೇಳೋದಾಗಲ್ಲ ಫ್ರೆಂಡ್ಸ್. ಇದಾಗಿದೆ. ಇವಾಗ ಚಿಕನ್ ಹಾಕ್ತೀನಿ. ಇವಾಗ ಮಿಕ್ಸ್ ಮಾಡೋಣ ಚಂದ. ನಮ್ಮ ಅತ್ತಿಗೆ ಬೇರೆ ದೊಡ್ಡ ದೊಡ್ಡ ಪೀಸ್ ಇದ್ದರೆ ತಿನ್ನಲ್ಲ ಅವರು, ಅದು ಒಂದು ತಲೆ ಬೇನೆ ನಮಗೆ. ಇದು ಇಷ್ಟೇ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ನಾವು ಹೆಂಗನಿರಲಿ ಅವ್ರು ಊಟ ಮಾಡ್ಬೇಕು ನಮಗೆ ಚಂದ ಫಸ್ಟ್. ಅವರು ಚೆನ್ನಾಗಾಗ್ಯದಂತ ಊಟ ಮಾಡಿದ್ರೆ ಅಷ್ಟೇ ನನಗೆ ಊಟ ಸೇರುತ್ತಿಲ್ಲ ಅಂದ್ರೆ ಅವ್ರು ಉಣ್ಲಿಕ್ಕಂದ್ರೆ ನನಗೆ ಊಟನೇ ಸೇರೋದಿಲ್ಲ. ನಮ್ಮ ಅತ್ತೆ ನಮ್ಮ ಹಸ್ಬೆಂಡು ಫಸ್ಟು ಊಟ ಮಾಡ್ಬೇಕು ನನಗೆ. ಸೇಮ್ ಪ್ರೊಸೀಜರು, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಅಷ್ಟೇ. ಮಿಕ್ಸ್ ಮಾಡೋಣ ಇವಾಗ. ಇದಾಗಿದೆ. ಇವಾಗ ಒಂದೆರಡು ನಿಮಿಷ ಬೇಯಲಿ ಚೆನ್ನಾಗಿ. ಮತ್ತೆ ಬಂದ್ರಂತೆ ಒಂದು ಸ್ಪೂನಷ್ಟು ಚಿಕನ್ ಮಸಾಲ, ಒಂದು ಸ್ಪೂನ್ ಸಾಕು. ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿ, ಒಂದು 3 ಸ್ಪೂನಷ್ಟು ಖಾರ, ಅಚ್ಚ ಖಾರದ ಪುಡಿ. ಇದು ಮಿಕ್ಸ್ ಮಾಡೋಣ ಎಲ್ಲಷ್ಟು. ಇದು ಸ್ವಲ್ಪ ನೀರು ಹಾಕ್ತೀನಿ.
ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ, ಬೇಯಬೇಕಲ್ಲ ಇದು. ಈ ಥರ ಆಗಿದೆ. ಇದೊಂದು ಸ್ವಲ್ಪ ಹಾಕ್ತೀನಿ, ಇನ್ನೊಂದು ಸ್ವಲ್ಪ ನೀರು. ಇದೆಲ್ಲ ಒಟ್ಟು ಒಂದು ಚರಿಗೆ ನೀರು ಹಾಕಿದ್ದೀನಿ ಅದಕ್ಕೆ. ಈ ರೀತಿ ಇರಬೇಕು. ಇದೆಲ್ಲ ಇನ್ನೂ ಬೆಂದರೆ ಸುಕ್ಕ ಆಗುತ್ತೆ. ಇದೆಲ್ಲ ನೀರೆಲ್ಲ ಬತ್ಬೇಕು, ಅಲ್ಲಿವರೆಗೆ ಕುದಿಸ್ಬೇಕು ಇದನ್ನು. ಇದು 2 ವಿಸಿಲ್ ಆಗಿದೆ ಫ್ರೆಂಡ್ಸ್.
ಸುಕ್ಕ ರೆಡಿಯಾಗಿದೆ, ಸೂಪರಾಗಿದೆ. ಟೇಸ್ಟ್ ಅಂತೂ ಕೇಳೋದಿಲ್ಲ, ಅಷ್ಟು ರುಚಿಯಾಗಿದೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ಲೈಕ್ ಶೇರ್ ಕಮೆಂಟ್ ಮಾಡಿ. ಚೆನ್ನಾಗಿ ಬಂದಿದೆ, ನೋಡ್ಬೋದು. ಚಿಕನ್ ಸಾರು ಚೆನ್ನಾಗಿ ಬಂದಿದೆ, ನಾಟಿ ಚಿಕನ್ ಸಾರು ಸೂಪರಾಗಿದೆ. ಇದನ್ನು ಸ್ಮೆಲ್ ಅಂತೂ ಸೂಪರಾಗಿದೆ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you, thank you for watching.